ಇಲ್ಲಿ ಸುಡ್ತಿರೋದು ಯಾರು?
ರೆಗ್ಯುಲರ್ ಇದೆ.
ಕಸ ಸುಡೋರು ಯಾರು? ನೀವಾ? ಇನ್ಯಾರು?
ಗೊತ್ತಿದೆ ಅದು.
ಡೈಲಿ ಬೆಳಗ್ಗೆ ಆನ್ ಮಾಡು.
ಕುಂತಾರ ಕುಂತಾರ. ಯಾರು?
ಯಾರು? ಅವನ್ಗೆ ಹೇಳಿ, ಡೈಲಿ 6 ಗಂಟೆಗೆ ಆನ್ ಮಾಡುತ್ತೆ.
ಡೈಲಿ ಮಾರ್ನಿಂಗ್ ಇರ್ಬೇಕದು.
ಡೈಲಿ ಮಾರ್ನಿಂಗ್
6 to 8.
Straight ಮಾಡೋಕ್ಕೆ ಪ್ರಾಬ್ಲಮ್ ಇಲ್ಲ, ಸ್ಟ್ರೇಟ್ ಮಾಡಿ. ಈಗ ಯಾರಿಗಾದ್ರೂ ಹೋಗ್ಬೇಕು, ಲಾಕ್
ಇವ್ರ ಕೈ ಕೊಟ್ಟಿರ್ತಾವೆ. ಓಪನ್ ಇಡವ ಬೆಳಗ್ಗೆ.
ಏಯ್, ಓಪನ್ ಮಾಡಿದೆ ಕ್ಲೋಸ್ ಯಾಕೆ ಮಾಡ್ತೀಯಾ?
ನೀನೇನು ಮರ, ಬೆಳಗ್ಗೆ ಓಪನ್ ಮಾಡ್ಬೇಕು, ಆಮೇಲೆ ಕ್ಲೋಸ್ ಮಾಡ್ಬೇಕು. ಸಾವಿರ ಕಿಸಂಗ ಇದು ಮಾಡ್ತೀಯ. ಮಾರ್ನಿಂಗ್ ವಾಕಿಂಗ್ ಬರ್ತಾರಲ್ಲ ಜನ.
ಎಷ್ಟು ದಿವಸ ಆಯ್ತು ಬಂದ?
ಆಯ್ತು, ಓಪನ್ ಮಾಡಕ್ಕೆ.
ಏ ತಾತ, ನಿನ್ನ ಹೆಸರೇನು?
ಸರ್ ಸರ್ ಸರ, ಇದು ಬಂದೈತಿ.
ಇಟ್ಕೊಂಡು.
ಮನೆ ಮೇಲೆ ಯಾಕೆ ಬರ್ತೀಯ?
ವಾಚ್ಮನ್.
ವಾಚ್ಮನ್ ಕರಿಯಪ್ಪ, ಎಗರ್ಸಿದ್ರು ಅದು ಅಲ್ಲಿ ಅಲ್ಲಿ ಬೀಳಕ್ಕೆ, ಇಲ್ಲಿ ಬೀಳಲ್ಲ. ಹ್ಞೂನ್ರಿ, ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಯಾರಪ್ಪ ಇಲ್ಲಿ ಡೈಲಿ ನೋಡ್ಬೇಕಲ್ವೇನ್ರಿ? ಅವ್ನಿಗೆಲ್ಲ ನೋಡೋಕ್ಕಾಗಲ್ಲ, I agree. At least watchman ಹೇಳ್ಬೇಕಲ್ಲ, ಅವ್ನೇನು ಮಾಡ್ತಿರ್ತಾನೆ?
ಬರ್ತದೆ. ಪ್ಲಸ್ ಏನಾಗ್ತದೆ?
ಯಾಕೆ ಪುಷ್ ಕಟ್ಕೊಳ್ಳೋದ್ರೆ ಅವನಿಗೆ ಬೆಳಗ್ಗೆ
ಯಾರು? ಹೊರಗಿಂದ ಅಡ್ದು ಮನೆ ತಂದು
ರಾತ್ರಿ ಯಾರು
ಇಲ್ಲೇ ತಂದು ಕೂಡ ಹಾಕ್ಯಾರ
ಹೆಂಗಿಲ್ಲ.
ಮೀಡಿಯಾದವ್ರು ಹೆಂಗೂ ಇದ್ದಾರೆ, ಅವ್ರ ಮನೆಗೆ ಹೋಗೋಣ ಇವತ್ತು. ಪಾಪ ಅವ್ರಿಗೆ ಏನು ಮಾಡಕ್ ಕೆಲಸ ಇಲ್ಲ.
ಏನ್ರಿ? ಇಲ್ಲೆಲ್ಲ ಕೂಡ ಹಾಕಿ ನೀವು ಹೊರಗೆ ಹೋಗ್ಬೇಕು.
ಹಂಗಲ್ಲ, ಇಲ್ಲಿ ಮಟ್ಟ ತಂದು ಯಾರು ಹಾಕ್ತಾರ?
ಯಾರು ತಗೊಳಕ್ಕಾರ ಒಳಗ ರಾತ್ರಿ ಇರ್ತೀರಲ್ಲ ನೀವು?
ಇಲ್ಲಂತೂ ಬರಕ್ ಸಾಧ್ಯ ಇಲ್ಲ.
ಇರ್ತೇವ್ರಿ ಸರ್. ಆಗ ಹೋಗ್ತೀವಿ, 2,000 ರೌಂಡ್ ಹಾಕಿ ಇದೇ ತಿರ್ಗಾಡ್ಕೋತೀವಿ.
ಮೇಡಮ್, ದಂಡ ಹಾಕ್ರಿ ಮೇಡಮ್.
ಹಾಕ್ದು
ಹೆಂಗ್ ಬರ್ತಾರೆ ಇದ್ರ? ಹೆಂಗ್ ಜಿಗಿದು ಬರ್ತಾರೆ? ಇಡ್ತಾ 6 ಫೀಟ್ ಐತಿ.
6 ಫೀಟ್ ಐತೆ, ಜಿಗಿಯೋಕ್ಕಾಗಲ್ಲ.
ಸರ್, ಇಲ್ಲಿ ಸೈಕಲ್ ಯಾರು?
ಸರ್, ಈ ದಿನ ಕೋಟೆಕೆರೆಯಲ್ಲಿ ನಮ್ಮದು ರೆಗ್ಯುಲರ್ ರೌಂಡ್ಸ್ ಪ್ರಕಾರನೇ ಬಂದಿದ್ದೀವಿ. ಇಲ್ಲಿ ಈ ಗಲ್ಲಿನಲ್ಲಿರುವಂಥ ಕೆಲವರು ತಮ್ಮ ಮನೆ ಕಸನ ಬೇರೆ ದಾರಿ ಮೂಲಕ ಹಾಕ್ತಾ ಇದ್ದಾರೆ, ಅಲ್ಲಿಂದೆಲ್ಲ ಹಾಕ್ತಾ ಇದ್ದಾರೆ. ಈಗ ಈ ದಾರಿಲಿ ಯಾರ್ಯಾರಿದ್ದಾರೆ ನೋಟಿಸ್ಗಳನ್ನ ಕೊಟ್ಟು ಕೋಟೆಕೆರೆ ಅಂತ ಒಂದು ಪ್ಲೇಸನ್ನ ಬಹಳ ಉತ್ತಮವಾಗಿ ಇಟ್ಕೊಳ್ಬೇಕಾಗಿರೋ ಜವಾಬ್ದಾರಿ ತಮ್ಮದೂ ಸಹಿತ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದರಿಂದ ನೋಟಿಸ್ ಕೊಟ್ಟು ಜನರಿಗೆ ಜಾಗೃತಿನೂ ಮಾಡಿಸ್ತಿದ್ದೀವಿ. ಆ್ಯಂಡ್ ಟಾಯ್ಲೆಟ್ ನಾ ಪ್ರತಿ ದಿವಸ ಓಪನ್ ಆಗಿಡಬೇಕು ಅಂತ ವಾಚ್ಮ್ಯಾನ್ ಹೇಳ್ತಿದ್ದೀವಿ. ಅವರು ಯಾರೋ ಹೊಸಬ್ರು ವಾಚ್ಮ್ಯಾನ್ ಬಂದಿದ್ದಾರೆ, ಓಪನ್ ಇರಲಿಲ್ಲ. ಪ್ರತಿದಿನ ಓಪನ್ ಇರಬೇಕು ಅನ್ನೋದ್ರ ಬಗ್ಗೆ ಜಾಗೃತಿ ಮೂಡಿಸಿದ್ದೀವಿ. ಆ್ಯಂಡ್ ಸ್ವಲ್ಪ ಫೌಂಟನ್ನು ಇದೆಲ್ಲ ಇರಲಿ ಅನ್ನೋದು ಪಬ್ಲಿಕ್ದು ಏನಿದೆ ಅದು ಒಂದು ಡಿಮ್ಯಾಂಡ್ ಇದೆ. ಅದನ್ನಂತೆ ಡೈಲಿ ವರ್ಕರ್ಸ್ಗೆ ಏನೇನೆಲ್ಲ ಕೋಟೆಕೆರೆಯಿಂದ ಸೌಲಭ್ಯಗಳು ಬೇಕು ಅದನ್ನೆಲ್ಲ ನಾವು ಇವತ್ತು ನೋಡೋಕ್ಕೆ ಅಂತ ಒಂದು ವೀಕ್ಷಣೆ ಬಂದಿದ್ವಿ. ಸೊ ಮಳೆಗಾಲಕ್ಕೆ ಏನು ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನ್ ಇದೆ, ಅದು ಉಕ್ಕಿ ಹರಿಯುವಂಥ ಎಲ್ಲ ಪರಿಸ್ಥಿತಿಗಳು ಇದೆ. ನಿನ್ನೆ ಮಳೆ ಆಗಿದೆ, ಮೊದಲನೇ ಮಳೆ ಬೆಳಗಾವಿ ನಗರದಲ್ಲೂ ಭಾಳ ಮಳೆ ಆಗಿದೆ. ಉತ್ತಮ ಮಳೆ, ತಂಪನ್ನು ಸಹಿತ ನೀಡ್ತಾ ಇದೆ. ಅದರ ಜೊತೆಗೆ ನಾವು ಮಳೆಯಿಂದ ಆಗುವಂಥ ಎಲ್ಲ ಎಫೆಕ್ಟ್ಗಳಿಗೆ, ಉಕ್ಕಿ ಹರಿಯುವಂಥ ಎಲ್ಲ ಇದಕ್ಕೆ ನಾವು ಈಗಾಗಲೇ ಹಿಟಾಚಿನ ಬಿಟ್ಟು ಕ್ಲೀನ್ ಮಾಡಿಸಿದ್ದೀವಿ. ತಾವು ನೋಡ್ಬೋದು, ಒಂದಷ್ಟು ಕಸ ಇದೆ. ಸಿಲ್ಟನ್ನು ಸಹಿತ ತೆಗೆದು ಓವರ್ಫ್ಲೋ ಆಗದಿರಂಗೆ ಮುನ್ನೆಚ್ಚರಿಕೆ ವಹಿಸಲು ಇವತ್ತೊಂದು ವಿಸಿಟ್ ಇತ್ತು. ಇದೇ ರೀತಿ ಬೇರೆ ಎಲ್ಲ ಕಡೆ ಎಲ್ಲೆಲ್ಲಿ ಓವರ್ಫ್ಲೋ ಆಗುತ್ತೆ ಅಲ್ಲೂ ಸಹಿತ ವಿಸಿಟ್ ಮಾಡಿ ಕ್ರಮಗಳನ್ನ ತಗೊಳ್ತೀವಿ. Thank you.